ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಇಡೀ ರಾಷ್ಟ್ರದಲ್ಲಿ ಬಹುದೊಡ್ಡ ಚರ್ಚೆಗೆ, ಕುತೂಹಲಕ್ಕೆ ಕಾರಣ ಆಗಿದ್ದು ಸಿದ್ದರಾಮಯ್ಯನವರ ಮೂಡ ಹಗರಣ. ದಿನಕ್ಕೊಂದು ಆಟ, ದಿನಕ್ಕೊಂದು ನಾಟಕ. ಬಹುತೇಕ ಇದು ಒಂದೂವರೆ ತಿಂಗಳಿಂದ ಆರಂಭ ಆಗಿದೆ ರಾಜ್ಯದಲ್ಲಿ. ಅವರು ರಾಜೀನಾಮೆ ಕೊಡ್ತಾ ಇಲ್ಲ. ಈ ಕಡೆ ದೂರುದಾರರು ದಿನದಿಂದ ದಿನಕ್ಕೆ ಬೇರೆ ಬೇರೆ ಕಡೆ ಅವರ ವಿರುದ್ಧ ಕೇಸು, FIR ದಾಖಲು ಮಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳ ನ್ಯಾಯಾಲಯ ಹೇಳಿದ ಆದೇಶದ ಮೇರೆಗೆ ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ FIR ಆಯಿತು. ಅದಾದ ಮೇಲೆ ಈಗ EDಯಲ್ಲಿ FIR ಆಗಿದೆ, ECIR ದಾಖಲಾಗಿದೆ. ಯಾವಾಗ ED ಕಚೇರಿಗೆ ಹೋತೋ ದೂರು, ಅವಾಗ ಸಿದ್ದರಾಮಯ್ಯನವರು ಬಹಳಷ್ಟು ಎಚ್ಚರಗೊಂಡಿದ್ದಾರೆ. ಇದುವರೆಗೆ ನಾನು ತಪ್ಪೇ ಮಾಡಿಲ್ಲ, ನಾನು ತಪ್ಪೇ ಮಾಡಿಲ್ಲ, ನಾನು ತಪ್ಪೇ ಮಾಡಿಲ್ಲ, ನಾನು ಯಾಕೆ ರಾಜೀನಾಮೆ ಕೊಡಬೇಕು, ನಾನು ಯಾಕೆ ರಾಜೀನಾಮೆ ಕೊಡಬೇಕು, ರಾಜಭವನ ರಾಜಕೀಯ ಮಾಡ್ತಾ ಇದ್ದಾರೆ, ಅದರ BJP ರಾಜಕೀಯ ಕೇಂದ್ರ ಆಗಿದೆ, ಹಾಗೆ ಹೀಗೆ ಎಲ್ಲ ಹೇಳಿದರು. ಜೊತೆಗೆ ದೆಹಲಿಯಿಂದ ಮನು ಸಿಂಘ್ವಿ, ಬಹುದೊಡ್ಡ ಅವರು ನ್ಯಾಯವಾದಿ, ಅವರನ್ನು ಕರೆಸಿದರು. ರಾಜ್ಯಪಾಲರ ವಿರುದ್ಧ ಅರ್ಜಿ ಸಲ್ಲಿಸಿದರು, ಅಂದರೆ ಏನು ಪ್ರಾಸಿಕ್ಯೂಷನ್ ವಿರುದ್ಧ ಅರ್ಜಿ ದಾಖಲು ಮಾಡಿದರು. ಅದು ವಜಾ ಆತು. ಈಗ ಏನಾಯ್ತು, ED ತನಕ ಹೋತು. ಇದಕ್ಕೆ ಕಾರಣ ಸ್ನೇಹಮಯಿ ಕೃಷ್ಣ, ಆಮೇಲೆ TJ Abraham ಇವರೆಲ್ಲ ದಾಖಲು, ಅದರ ಆಧಾರದ ಮೇಲೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಆದೇಶ, ಇವೆಲ್ಲ ಇಷ್ಟುವರೆಗೆ ಒಂದು ರೀತಿ. ಈಗ ಮತ್ತೊಂದು ರೀತಿ. ಏನೀಗ ಅಂದರೆ, ಇದು ಕುತೂಹಲಕಾರಿ ಬೆಳವಣಿಗೆ ಅಂದರೆ, ಸಿದ್ದರಾಮಯ್ಯನವರ ಪತ್ನಿ ಇವತ್ತು ಪ್ರತ್ಯಕ್ಷ ಅಂದರೆ ಅವರು ಎಂಟ್ರಿ ಆಗಿದ್ದಾರೆ ಇದಕ್ಕೆ. ನನಗೆ ಪತಿಗಿಂತ ಬೇರೆ ಏನೂ ಇಲ್ಲ, ಯಾವುದೂ ದೊಡ್ಡದಲ್ಲ, ಇವೆಲ್ಲ ತೃಣಕ್ಕೆ ಸಮಾನ. ಮನೆ, ನಿವೇಶನ, ಬಂಗಾರ, ಆಸ್ತಿ, ಸಂಪತ್ತು ತೃಣಕ್ಕೆ ಸಮಾನ ಅಂತ ಹೇಳಿ ಈ 14 ಸೈಟು ವಾಪಸ್ ತಗೊಳ್ಳಿ ಅಂತ ಪತ್ರ ಬರೆದಿದ್ದಾರೆ ಮೂಡ ಕಚೇರಿಗೆ, ಅಂದರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಪತ್ರ ಬರೆದಿದ್ದಾರೆ. ಈ ಪತ್ರ ಇವತ್ತು ದೊಡ್ಡ ಸಂಚಲನಕ್ಕೆ ಕಾರಣ ಆಗಿದೆ. ಇದನ್ನು ಆಟವೋ ನಾಟಕವೋ ಏನು ಬಂಧನದ ಭೀತಿಯಿಂದ ತಪ್ಪಿಸಿಕೊಳ್ಳುವಂಥ ಒಂದು ವ್ಯವಸ್ಥಿತ ಸಂಚೋ, ಇವೆಲ್ಲ ಪ್ರಶ್ನೆಗಳು ಉದ್ಭವ ಆಗಿದೆ. ಈಗ TJ Abraham ಅವರು ಕೇಳಿದರು, ಇದುವರೆಗೆ ನಾ ತಪ್ಪೇ ಮಾಡಿಲ್ಲ ಅಂತ ಹೇಳುವ ಮುಖ್ಯಮಂತ್ರಿಗಳು ಇವತ್ತು ಸೈಟ್ ವಾಪಸ್ ಕೊಡಲಿಕ್ಕೆ ನಿರ್ಧಾರ ಯಾಕೆ ಮಾಡಿದರು, ಪತ್ರ ಯಾಕೆ ಬರೆದ್ರು? ತಪ್ಪು ಮಾಡಿಲ್ಲ ಅಂದ್ರೆ ಎದುರಿಸ್ಬೇಕಾ ಅವರು? ಯಾಕೆ ವಾಪಸ್ ಕೊಡ್ತಾರೆ? ಇದು ಮೇಲ್ನೋಟಕ್ಕೆ ಸಾಧ್ಯ, ಇದು ಏನು ಸ್ಪಷ್ಟ ಆಗತ್ತೆ. ತಪ್ಪು ಮಾಡದೇ ಇದ್ದವರು, ಇದುವರೆಗೆ ಆ ಸೈಟ್ ವಾಪಸ್ ಕೊಡದೇ ಇದ್ದವರು ಯಾಕೆ ಕೊಟ್ಟರು? ಈಗ ಯಾಕೆ ಕೊಡ್ತೀನಿ ಅಂತ ಪತ್ರ ಬರೆದ್ರು? ಈಗ ಯಾಕೆ ಅದು ತೃಣಕ್ಕೆ ಸಮಾನ ಆತು?
ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮನವರಿಗೆ ಅವರ ತಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಅವರು 3 ಎಕರೆ 16 ಗುಂಟೆ ಮೈಸೂರು ಹತ್ರ ಕೊಟ್ಟಿದ್ದಾರೆ. ಅದು ಪ್ರಮುಖ ರಸ್ತೆಯ ಪಕ್ಕದಲ್ಲಿ ಕೊಟ್ಟರು. ಇದು ಯಾವಾಗ? ಆ ತಂಗಿನ ಮನೆ ಕರೆದು ಅರ್ಶಿನ ಕುಂಕುಮ ಕೊಡುವಾಗ ಅದು ಗಿಫ್ಟ್. ಸರಿ, ಈ 3 ಎಕರೆ 16 ಗುಂಟೆ ತಗೊಂಡ್ರು. ಅದರ ಪರ್ಯಾಯವಾಗಿ 14 ಎಕರೆ 14 ಸೈಟ್ಗಳನ್ನು ಪಡೆದ್ರು ಪ್ರಮುಖವಾಗಿ. ಇದರಿಂದ ಸರ್ಕಾರಕ್ಕೆ ಕಂಪ್ಲೇಂಟ್ದಾರ ಏನು ಹೇಳ್ತಾರೆ, 55 ಕೋಟಿ ರೂಪಾಯಿ ಲಾಸ್ ಆಯಿತು, ಇದಕ್ಕೆ ಯಾರು ಹೊಣೆ ಅಂತ ಅವರು ದೂರು ದಾಖಲು ಮಾಡಿ ಇದರಲ್ಲಿ ಅಪರಾಧ ನಡೆದಿದೆ, ಪ್ರಭಾವ ಆಗಿದೆ. ಸೊ ಇವೆಲ್ಲವುಗಳನ್ನು ಇದುವರೆಗೆ ಅವರು ವಾದ ಮಾಡ್ತಾನೆ ಬಂದರು. ಇದು ಏನಿಲ್ಲ ನೋಡ್ರಿ, ಅವರು CM ಅವ್ರು ಮಾತಾಡಿದ್ದು ನಾನು ನಿಮಗೆ ಈಗ ಒಂದು ಸಣ್ಣ ಕ್ಲಿಪ್ ತೋರಿಸ್ತೀನಿ ನಿಮಗೆ. ಏನು, ನಾನು ತಪ್ಪೇ ಮಾಡಿಲ್ಲ, ನಾನು ತಪ್ಪೇ ಮಾಡಿಲ್ಲ, ನಾನು ರಾಜೀನಾಮೆ ಯಾಕೆ ಕೊಡಬೇಕು, ಹಿಂಗೆ ಪ್ರಶ್ನೆ ಮಾಡಿದ್ದಾರೆ ನೋಡಿ.
ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಅಂತ ಇವತ್ತು ಜಡ್ಪಿ ಮುತ್ತಿಗೆ ಇಟ್ಕೊಂಡಿದೆ, ಎಲ್ಲ ಕಡೆಗೂ ಮಾಡ್ತಾ ಇದ್ದಾರೆ.
ರಾಜೀನಾಮೆ ಯಾಕೆ ಕೊಡ್ಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡು? ರಾಜೀನಾಮೆ ಯಾಕೆ ಕೊಡ್ಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡು? ನಾವು ತಪ್ಪೇ ಮಾಡಿಲ್ವಲ್ರಿ? ನಾವು ತಪ್ಪೇ ಮಾಡಿಲ್ವಲ್ರಿ?
ಕೇಳಿದ್ರಲ್ಲ ವೀಕ್ಷಕರೇ, ಮುಖ್ಯಮಂತ್ರಿಗಳು ಯಾವಾಗ ಇದು ಆರೋಪ ಬಂತು, ಪ್ರಾಸಿಕ್ಯೂಷನ್ಗೆ ಯಾವಾಗ ರಾಜ್ಯಪಾಲರು ಅನುಮತಿ ಕೊಟ್ಟರು, ಅಲ್ಲಿಂದ ಇವತ್ತು ಪತ್ರಕರ್ತರ ಮುಂದೆ, ಮಾಧ್ಯಮಗಳ ಮುಂದೆ, ಎಲ್ಲ ಬಹಿರಂಗ ಎಲ್ಲ ಕಡೆ ಹೇಳೋದು ಒಂದೇ, ಅವರು ನಾ ಯಾಕೆ ರಾಜೀನಾಮೆ ಕೊಡಲಿ, ನಾನು ತಪ್ಪೇ ಮಾಡಿಲ್ಲ, ತಪ್ಪು ಮಾಡಿದ್ರೆ ತಾನೇ ರಾಜೀನಾಮೆ ಕೊಡಬೇಕು. ಹೌದು, ಮತ್ತೆ ತಪ್ಪು ಮಾಡಿಲ್ಲ ಅಂದ್ರೆ ಸೈಟ್ ವಾಪಸ್ ಯಾಕೆ ಕೊಟ್ರಿ? ನಮ್ಮ ಭಾರತೀಯ ಸಂಸ್ಕೃತದಲ್ಲಿ, ಭಾರತೀಯ ಸಂಸ್ಕೃತಿ, ಹಿಂದೂ ಸಂಸ್ಕೃತಿಲಿ ಏನಿದೆ ಅಂದ್ರೆ, ಇದು ಯಾವಾಗಲೂ ಪತಿ ಧರ್ಮ ಪಾಲನೆ ಮಾಡ್ತಾರೆ, ಪತ್ನಿ ಗಂಡನಿಗೆ ವಿಧೇಯಾಗಿರ್ತಾರೆ. ಇದುವರೆಗೆ ಒಟ್ಟೆ ಎಲ್ಲಿ ತೋರಿಸೇ ಇಲ್ಲಲ್ರಿ ಪಾರ್ವತಮ್ಮನವ್ರನ್ನ. ಜನ ಏನು ಮಾತಾಡ್ತಾರೆ ಗೊತ್ತಾ? ಅಲ್ಲ ರೀ, ಈಗ ಗಂಡ ಪತಿ ಮುಖ್ಯಮಂತ್ರಿ ಪದಗ್ರಹಣ ಸಮಾರಂಭಕ್ಕೆ ಬರಬೇಕು, CM ಆದವರು ಬಾಗಿನ ಅರ್ಪಣೆ ಮಾಡಬೇಕಾದ್ರೆ ತಮ್ಮ ಪತ್ನಿಯನ್ನು ಕರ್ಕೊಂಡು ಹೋಗ್ತಾರೆ, ದಂಪತಿಗಳು ಬಾಗಿನ ಕೊಡಬೇಕು, ಹಿಂಗೆಲ್ಲ ಇದೆ. ಆದರೆ ಕೆಲವರು ಅನ್ನೋದು ಏನು ಹೇಳ್ತಾರೆ, ಇಸ್ಲಾಮಿಕ್ ಧರ್ಮದೊಳಗೇನು ಮಹಿಳೆಯರನ್ನ ಏನು ಒಂದು ಇದರೊಳಗೆ ಇಟ್ಟಿರ್ತಾರಲ್ಲ, ಅದಕ್ಕಿಂತ ಹತ್ತತ್ತ ಇವರು ಪಾರ್ವತಮ್ಮನವರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಹೆಂಡತಿ ಎಲ್ಲಿ ಕಂಡೇ ಇಲ್ಲ ನೋಡಿ. ಯಾವುದೋ ಒಂದು ಮದುವೆ ಸಮಾರಂಭದ ಮುಂದೆ ಅವ್ರ ಫೋಟೋ ಹಾಕ್ತಾ ಇದ್ದಾರೆ. ಈಗ ಅವ್ರು ಈಗ ಹೆಂಗಿದ್ದಾರೆ, ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಯಾರಿಗೂ ಗೊತ್ತಿಲ್ಲ. ಇದು ಚರ್ಚೆ, ಅನೇಕ ಅನುಮಾನಗಳು. ಯಾಕೆ ಬರ್ತಾ ಇಲ್ಲ ಅವ್ರು ಹೊರಗೆ? ಒಮ್ಮಿದೊಮ್ಮೆಕ್ಲಿ ಈಗ ಸೈಟ್ ನಾನು ವಾಪಸ್ ಕೊಡ್ತೇನೆ ಅಂತ ಪತ್ರ ಬರೆಯುವ ಮೂಲಕ ಪಾರ್ವತಮ್ಮನವರು ಇವತ್ತು ಬಹಿರಂಗ ಆದರು, ಆದ್ರೆ ಅವ್ರು ಕಂಡಿಲ್ಲ.
ಇದು ಇಷ್ಟು ಅವರನ್ನು ಗೌಪ್ಯ ಇಡುವಂಥದ್ದೇನಿದೆ, ಇಷ್ಟು ಏನು ಅಂತಹದ್ದು ಅಂದ್ರೆ ಇಲ್ಲಿ ಕೆಲವೊಂದು ಅನುಮಾನಗಳು ಚರ್ಚೆ ಆಗೋದನ್ನ ಹೇಳ್ತೀನಿ. ಏನು ಪತಿ ಪತ್ನಿಯ ನಡುವೆ ಸಂಬಂಧಗಳು ಸರಿ ಇಲ್ವೋ, ಈ ಕೆಲವರು ಡೈವರ್ಸ್ ಕೊಟ್ಟಿರ್ಬೇಕ್ರಿ, ಅವ್ರಿಗೆ ಕರಿತಿದ್ರಿ, ಹಿಂಗೆಲ್ಲ ಕೇಳ್ತಾರೆ. ಯಾಕಂದ್ರೆ ಹಿಂದೂ ಧರ್ಮ ಹಂಗಲ್ಲ. ಭಾಳ ಹಿಂದೂ ಧರ್ಮದಲ್ಲಿ ಕೌಟುಂಬಿಕ ನೆಲೆಗಟ್ಟು ಹೆಂಗಿದೆ ಅಂದ್ರೆ ಪತಿ ಪತ್ನಿ ಭಾಳ ಸಂಬಂಧ ಅದು ಅನನ್ಯವಾದದ್ದು. ಇಂಥ ಒಂದು ಬೆಳವಣಿಗೆ ಹಂತದಲ್ಲಿ, ಇಂಥ ಒಂದು CM ಸ್ಥಾನದಲ್ಲಿರುವಾಗ ಪತ್ನಿಯನ್ನು ಒಂದು ಸಾರಿ ತೋರಿಸೋದಿಲ್ಲ, ಕಾಣಿಸೋದಿಲ್ಲ, ಬರುವುದಿಲ್ಲ. ಅವ್ರು ಹೇಳಿದ್ದಾರೆ, ನಾನು ದೂರದಿಂದಲೇ ನನ್ನ ಪತಿಯ ಎಲ್ಲ ರಾಜಕೀಯ ಬೆಳವಣಿಗೆ ನೋಡ್ತೀನಿ, ಜನರು ಅವರನ್ನು ಅಪೇಕ್ಷೆ ಪಡೋದು ಖುಷಿ ಪಡ್ತೀನಿ, ಇಡೀ ಕರ್ನಾಟಕ ಜನರು ಅವ್ರ ಪರವಾಗಿದೆ. ನಿಜ, ಆದರೂ ನಿಮ್ಮನ್ನು ತೋರಿಸ್ಬೇಕಲ್ಲ, ನೀವು ಬರಬೇಕಲ್ಲ ಅವ್ರ ಒಟ್ಟಿಗೆ, ಇನ್ನೂ ಖುಷಿ ಪಡ್ತಾರೆ ದಂಪತಿಗಳನ್ನು ನೋಡಿ. ಇವೆಲ್ಲ ಆದರ್ಶ ದಂಪತಿಗಳು ನೀವು. ಹೆಂಗ್ ಗೊತ್ತಾ, CM ಇಷ್ಟು ಜನಪ್ರಿಯ ಆದಾಗನು ಹೆಂಡತಿ ಇಷ್ಟು ಸಪೋರ್ಟ್ ಹೆಂಗ್ ಮಾಡೋದು, ಇಷ್ಟು ಪತಿಯ ಬೆಳವಣಿಗೆಯಲ್ಲಿ ಪತ್ನಿಯ ಸಹಕಾರ ಬಹಳ ಮುಖ್ಯ. ಅವ್ರನ್ನೂ ಒಂದು ಸ್ವಲ್ಪ ತೋರಿಸ್ಬೇಕಲ್ಲ ಜನರಿಗೆ, ಖುಷಿ ಆಗ್ತಾರೆ, ಆದರ್ಶತೆ ಬೆಳೀತಿದೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ಇರಲಿ, ಅದು ಏನೇ ಇದ್ರೂ ಕೂಡ ಇಲ್ಲಿ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಆಯಿತು, ED complaint ಆಯಿತು, ಆಮೇಲೆ ECIR ಆಯಿತು, ಎಲ್ಲ ಆದಮೇಲೆ ಈಗ ಬಂಧನದ ಭೀತಿಯೋ ಇದು ವಾಪಸ್ ಕೊಟ್ಟಿದ್ಯಾಕೆ? ಇದೊಂದು ಪ್ರಶ್ನೆ. ಈಗ ಈಗ ಯಾಕೆ ಕೊಟ್ರಿ? ಕೊಡ್ಬೋದಿತ್ತಲ್ಲ, ಮೊದಲೇ ಕೊಡ್ಬೋದಿತ್ತು, ವಾಪಸ್ ಕೊಟ್ಬಿಡೋಣ, ಯಾಕೆ ಸುಮ್ಮನೆ ರಗಳಿ ಅಂತೇಳಿ. ನಿಮ್ಗೆ ಇದು ತೃಣಕ್ಕೆ ಸಮಾನ ಆಗಿದ್ರೆ ಮನೆ ಸಂಪತ್ತು, ಬಂಗಾರ ವೈಡೂರ್ಯ ಎಲ್ಲ. ಯಾಕಂದ್ರೆ ಈ ತವ್ರ ಮನೆಯವರು ಕೊಟ್ಟಿದ್ರ ಮೇಲೆ ಆಸೆ ಬಹಳ ಹೆಣ್ಣು ಮಕ್ಕಳಿಗೆ. ಅಣ್ಣ ತಂಗಿ ಕೊಟ್ರೆ, ಅಕ್ಕನಿಗೆ ಕೊಟ್ರೆ, ತವ್ರ ಮನೆಯಿಂದ ಏನಾದರೂ ಬಂದ್ರೆ ಅವ್ರು ಭಾಳ ಆಸೆಯಿಂದ ಇಟ್ಕೊಳ್ತಾರೆ, ಅದನ್ನು ಭಾಳ ಬಚಾವ್ ಮಾಡ್ಕೋತಾರೆ. ಆದರೆ ಇಲ್ಲಿ ಪತಿನ ಬಚಾವ್, ಬಂಧನದ ಬಚಾವ್ಗಾಗಿ ಬಂದಂಥ ತವ್ರ ಮನೆಯಿಂದ ಬಂದಂಥ ಏನು 3 ಎಕರೆ 16 ಗುಂಟೆಯ ಬದಲಾಗಿ ಸಿಕ್ಕ 14 ಸೈಟು ವಾಪಸ್ ಕೊಟ್ರ ಪತ್ನಿ ಪಾರ್ವತಿ? ಇದು ಪ್ರಶ್ನೆ. ಈಗ ಇದುವರೆಗೆ ಆಗ್ಲಾರ್ದು, ಇದುವರೆಗೆ ವಿಚಾರ ಬರಲಾರ್ದು, ಈಗ ಹೆಂಗೆ ಬಂತಿದು ಪತ್ರ ಬರೀಗೆ? ಇವೆಲ್ಲ ತೃಣಕ್ಕೆ ಅಂತ ಈ ನೋಡ್ರಿ ಪದ ಬಳಸಿದ್ದಾರೆ ಅವರು, ತೃಣಕ್ಕೆ ಸಮಾನ, ತೃಣಕ್ಕೆ ಸಮಾನ ನೋಡ್ರಿ, ಹೌದಾ? ಮತ್ತೆ ತೃಣಕ್ಕೆ ಸಮ, ಎಲ್ಲವೂ ತೃಣಕ್ಕೆ ಸಮಾಧಾನ ಆದರೆ, ಸಮಾನ ಆದರೆ 3 ಎಕರೆ 16 ಗುಂಟೆ ಬದಲಾಗಿ 14 ಸೈಟ್ ಬೆಲೆ ಬಾಳುವಂಥ ತಗೊಳ್ಬೇಕಾದ್ರೆ ಗೊತ್ತಾಗ್ಲಿಲ್ಲ. ಪತಿಯ ಅಧಿಕಾರ, ಪತಿಯ ಆದರ್ಶತೆ, ಜನಪ್ರಿಯತೆ, ಪ್ರಾಮಾಣಿಕತೆ ಇವೆಲ್ಲ ಗೊತ್ತಾಗಬೇಕಿತ್ತಲ್ಲ. ಅವತ್ತು ತಗೊಳ್ಬಾರ್ದಿತ್ತು, ಮುಂದೊಂದು ದಿನ ಸಿಗಬೋದಿತ್ತು ನಿಮಗೆ. ಈಗ ದೂರದಾರು ಇದು ದಿನದಿಂದ ದಿನಕ್ಕೆ ಈ ಹಗರಣ ಹೆಚ್ಚಾಗ್ತಾ ಹೋಗ್ತಾ ಇದೆ. ಇಲ್ಲಿ ನೋಡಿ, ಈಗಾಗಲೇ CM ಬದಲಾವಣೆಯ ಮಾತುಗಳು ಕೇಳಿ ಬರ್ತಾ ಇದೆ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋ ಹಂತಕ್ಕೆ ಬರ್ತಾರೆ, ಕೊಡಲೇಬೇಕಾಗತ್ತೆ ಅಂತಾರೆ. ಅದಕ್ಕಾಗಿ ಈಗ ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡುವಂಥ ಪ್ರಕ್ರಿಯೆಯೂ ಕೂಡ ಹೈಕಮಾಂಡ್ನಲ್ಲಿ ಸೂಕ್ಷ್ಮವಾಗಿ ನಡೆದಿದೆ. ಈಗಾಗಲೇ ಒಂದು 5-6 ಜನರ ಹೆಸರು ಬರ್ತಾ ಇದೆ.
ಈ ಎಲ್ಲ ಇಂಥ ಒಂದು ಹಂತದಲ್ಲಿ, ಯಾಕಂದ್ರೆ ಮುಖ್ಯಮಂತ್ರಿ ಸಿಎಂ ಅವರು A1 ಆರೋಪಿ, A2 ಯಾರು? ಸಿಎಂ ಪತ್ನಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮ ಅಂದ್ರೆ ಪಾರ್ವತಿಯವರು. ಅವ್ರು ಮೂರನೇದು A3 ಯಾರು? ಮಲ್ಲಿಕಾರ್ಜುನೇಯ ಸ್ವಾಮಿ, ಅಂದ್ರೆ ಪಾರ್ವತಿಯವರ ಸಿಎಂ ಭಾಮೈದ. ಸೊ ಇಷ್ಟೆಲ್ಲ ಇದ್ದಾಗ ಈಗ ಯಾಕೆ ಇದನ್ನು ವಾಪಸ್ ಕೊಟ್ಟರು ಸೈಟು? ಇದು ಇವತ್ತು ಎಲ್ಲರೂ ಕಡೆ ಚರ್ಚೆ. ಇವತ್ತು ಹೊಸ ಒಂದು ಹುಟ್ಟಾಗ್ತಿದ್ದು ಚರ್ಚೆಗೆ. ಇದು ರಾಜೀನಾಮೆ ಬಿಡ್ತು, ಆಮೇಲೆ ಕೋರ್ಟು ಏನು ದೂರು ಇದೆಲ್ಲ ಹೋಗಿ ಈಗ ಹೊಸ ಚರ್ಚೆ ಏನು ಅಂತ ಕೇಳಿದ್ರೆ, ಮೂಡ ನಾಟಕ ಪತಿ ಪತ್ನಿಯಿಂದ ನಡೀತಾ, ಇದು ಒಂದು ಪ್ರಶ್ನೆ ಈಗ. ಅಂದರೆ ಸಿಎಂ ಸಿದ್ದರಾಮಯ್ಯ ಮತ್ತು ಅವರ ಪತ್ನಿ ಪಾರ್ವತಿ ಇವರಿಂದ ಮೂಡ ನಾಟಕ ಸ್ಟಾರ್ಟ್ ಆಯ್ತಾ? ಇದೆಲ್ಲ ಪ್ರಶ್ನೆಗಳು ಹುಟ್ಟಾಕ್ತೀಗ. ಏನಿದು ಸೈಟ್ ವಾಪಸ್ ನಾಟಕ, ಇದು ಬಂಧನದ ಬಚಾವ್ ಆಟ ಇದು. ಇಷ್ಟೆಲ್ಲ ಇದ್ದು ಇವ್ರಿಗೆ ಇಷ್ಟು ಪ್ರೀತಿ ಇದ್ರೆ, ಪತಿಯ ಬಗ್ಗೆ ಇಷ್ಟು ಕಾಳಜಿ ಇದ್ರೆ, ಅವರ ಜನಪ್ರಿಯತೆ ಇದಿದ್ರೆ ಈ ಸೈಟ್ ತಗೊಂಡ್ರೆ ಯಾಕೆ? ಈಗ ಯಾಕೆ ಕೊಟ್ರಿ? ಇಷ್ಟು ದಿವಸ ಫೈಟ್ ಯಾಕೆ ಮಾಡಿದ್ರಿ? ಫೈಟ್ ಯಾಕಾಯ್ತು? ನೀವು ಮೊದಲು ತಗೊಂಡ್ರೆ ಯಾಕ? ಈಗ ವಾಪಸ್ ಕೊಟ್ರೆ ಯಾಕ? ವಾಪಸ್ ಕೊಡೋ ಮುಂದೆ ಏನು ಹೇಳ್ಬೇಕು ನೀವು? ಪತಿಯ ಬಗ್ಗೆ ಹೇಳಿದ ಕರೆ ತೃಣಕ್ಕೆ ಸಮಾನ ಅಂದ್ರೆ ಏನು? ಅಂದ್ರೆ ಆಸ್ತಿ ಪಾಸ್ತಿ ಅಂತಸ್ತು ತೃಣ ಅಂದ್ರೆ ಮತ್ತೆ ಕೇಳಿದ್ರೆ ಯಾಕೆ ನೀವು ಆ 3 ಎಕರೆ 16 ಗುಂಟೆ ಬದಲಾಗಿ 14 ಸೈಟ್ ತಗೊಳ್ಬೇಕಾದ್ರೆ ಇದು ತೃಣಕ್ಕೆ ಸಮಾನ, ಇದೆಲ್ಲ ಬೇಡ ಅನ್ಬೋದಿತ್ತಲ್ಲ. ಅಷ್ಟೆಲ್ಲ ತಗೊಂಡು ಈಗ ದಿನಕ್ಕೊಂದು ಆಟ ನಡೆದಾಗ, ನಾಟಕ ನಡೆದಾಗ ಇದು ಹೊಸ ನಾಟಕ ಅಂತ ಆಗತ್ತೆ ಎಲ್ರಿಗೂ. ಹೊಸ ನಾಟಕ ಇದು. ಇದು ಇಷ್ಟು ಹೋರಾಟ ಮಾಡಿದ್ರಿ, ಹೈಕೋರ್ಟ್ ಮೆಟ್ಲೇರಿದ್ರಿ, ಅಲ್ಲಿ ನಿಮ್ಮ ಅರ್ಜಿ ವಜಾ ಆಯಿತು. ಈಗ ದಿನದಿಂದ ದಿನಕ್ಕೊಂದು ನಿಮ್ಮ ದೂರು ನಿಮ್ಮ ವಿರುದ್ಧ, ಸಿಎಂ ಮುಖ್ಯಮಂತ್ರಿಗಳ ವಿರುದ್ಧ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂಗೆ ದಾಖಲಾಗ್ತಾ ಇದೆ. ಲೋಕಾಯುಕ್ತ ಆಯಿತು, ಇಡಿ ಆಯಿತು, ಇನ್ನು ಮುಂದೆ ತನಿಖೆ ನಡೆಯುದು. ಅವಾಗ ಏನೇನು ಆಗ್ಬೋದು ಏನೋ, ಬಂಧನ ಆಗ್ಬೋದು, ರಾಜೀನಾಮೆ ಅನಿವಾರ್ಯ ಆಗ್ಬೋದು, ಹೊಸ ಮುಖ್ಯಮಂತ್ರಿ ಆಯ್ಕೆ ನಡೆದಿದೆ ಈಗ ಹಿಂದಿನಿಂದ. ಇಷ್ಟೆಲ್ಲ ಇರುವಾಗ ಹಂಗಾರೆ ಎಲ್ಲೋ ಒತ್ತಡಕ್ಕೆ ಮಣದ್ರು ಪಾರ್ವತಿಯಮ್ಮ ಅವರು, ಸಿಎಂ ಪತ್ನಿ ಸಿದ್ದರಾಮಯ್ಯನವರು ಏನಾರು ಒತ್ತಡ ತಂದ್ರ ಕೊಟ್ಬಿಡೋ ಸೈಟು ಕೊಟ್ಬಿಡೋಣ ಬೇಡ ಅಂತೇಳಿ, ಅಥವಾ ಏನಾರು ಇಲ್ಲಿ ಏನಾರು ಬೆದರಿಕೆ ತಂತ್ರ ನಡೀತಾ, ಅಥವಾ ಏನಾರು ನೀವೇ ಪ್ರೀತಿಯಿಂದ ಕೊಟ್ರ, ಕೊಡೋದಿದ್ರೆ ಈಗ ಮೊದಲೇ ಯಾಕೆ ಕೊಡಲಿಲ್ಲ, ಬೆದರಿಕೆ ಹಾಕೋದು ಮೊದಲೇ ಹಾಕ್ಬೋದಿತ್ತು, ಹಿಂಗೆಲ್ಲ ಚರ್ಚೆ ನಡೆದಿದೆ. ಆದರೂ ಪತಿಯ ಏನು ಸ್ಥಾನಮಾನದ ಬಗ್ಗೆ, ಮುಖ್ಯಮಂತ್ರಿಗಳ ಒಂದು ಆ ಸ್ಥಾನದ ಬಗ್ಗೆ, ಸಿದ್ದರಾಮಯ್ಯನವರ ರಾಜಕೀಯ ಒಂದು ಏನು ಕಳಂಕರಹಿತ ರಾಜಕೀಯ ವ್ಯವಸ್ಥೆ ಬಗ್ಗೆ ಅತ್ಯಂತ ಗೌರವಾನ್ವಿತ ಪ್ರೀತಿಯಿಂದ ಸಿದ್ದರಾಮಯ್ಯ ಪತ್ನಿ ಪಾರ್ವತಿಯವರು ಇವತ್ತು 14 ಸೈಟು ವಾಪಸ್ ಕೊಡೋಕ್ಕೆ ಪತ್ರ ಬರೆದಿದ್ದಾರೆ ಅಂದರೆ ಗ್ರೇಟ್. ಆದರೆ ನಿಮ್ಮ ಈ ವ್ಯವಸ್ಥೆ ಮೊದಲೇ ಆಗ್ಬೇಕಾಗಿತ್ತು, ಇದು ತಗೊಳ್ಬಾರ್ದಿತ್ತು. ಇದು ಚರ್ಚೆ. ಹೊಸ ಹೊಸ ದಿಕ್ಕಿನತ್ತ ಇದು ಮೂಡ ಹಗರಣ ಹೋತು. A1, A2, A3 ಇದು ನಿಮ್ಮ ಎಲ್ಲ, ನೀವು ಸಿಎಂ, ಸಿಎಂ ಪತ್ನಿ, ಸಿಎಂ ಭಾಮೈದ, ಇಷ್ಟೆಲ್ಲ ಹಗರಣ ಇದು. ಇದು ಹಿಂಗೆಲ್ಲ ಇರುವಾಗ ಈಗ ಇಡಿ ಎಂಟ್ರಿ ಆದ ಮೇಲೆ ಸೈಟ್ ವಾಪಸ್ ಕೊಟ್ಟಿದ್ದು, ಪತಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಂದಿದ್ದು, ನಿವೇಶನ ತೃಣಕ್ಕೆ ಸಮಾನ ಅಂದಿದ್ದು, ಇವೆಲ್ಲ ನೋಡಿದರೆ ಮತ್ತೆ ಬೇರೆ ಬೇರೆ ಅದು ಇದು ಚರ್ಚೆಗಳು. ಯಾಕಂದ್ರೆ ನಮ್ಮಲ್ಲಿ ಒಪ್ಕೊಳ್ಳೋದಿಲ್ಲ ಯಾವುದನ್ನು, ಚರ್ಚೆ ಮಾಡ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಪತ್ನಿ ಪಾರ್ವತಿಯವರು, ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಹಿಂಗಿದ್ದ ನೀವೆಲ್ಲ ದೊಡ್ಡ ಸ್ಥಾನದೊಳಗಿದ್ದಾಗ, ದೊಡ್ಡ ದೊಡ್ಡ ವ್ಯವಸ್ಥೆಗಳಿದ್ದಾಗ ಚರ್ಚೆಗಳು ಅನೇಕ ಆಗ್ತಾವೆ. ಇಷ್ಟು ದಿನ ಇಲ್ಲದ್ದು ಈಗ ಹೆಂಗೆ ಬಂದರು? ಎಲ್ಲಿ ಕಾಣ್ತಾನೇ ಇಲ್ಲ ಸಿಎಂ ಪತ್ನಿಯವರು. ಇಷ್ಟು ಗೌಪ್ಯತೆ ಯಾಕೆ? ಈಗ ಯಾಕೆ ಅವರು ಇಷ್ಟು ತೃಣಕ್ಕೆ ಸಮಾನ ಇರುವಂಥ ನಿವೇಶನ ಪಡೆದ್ರೆ ಯಾಕೆ? ಈಗ ಯಾಕೆ ಕೊಟ್ಟರೆ ಯಾಕೆ? ಇಡೀ ಎಂಟ್ರಿ ಆದಮೇಲೆ ಅವ್ರು ಯಾಕೆ ಎಂಟ್ರಿ ಆದರು? ಇವೆಲ್ಲ ಚರ್ಚೆಗಳು ನಡೀತಾ ಇದೆ. ಅಂತಿಮವಾಗಿ ಇದಕ್ಕೆ ತನಿಖೆ ಉತ್ತರ ಕೊಡಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಆನಂದ್. ನಮಸ್ಕಾರ.